ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ ಭಕ್ತ Shivakumara. R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಬಸವನ ಬನ್ನಿಕುಪ್ಪೆಯಲ್ಲಿರುವಂತಹ ಅಂಕನಾಥೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಲ್ಲಿನ ವಿಶೇಷತೆ ಬಗ್ಗೆ, ಅಲ್ಲಿನ ಅರ್ಚಕರು ಯಾವ ರೀತಿ ಹೇಳ್ತಾರೆ, ಯಾವ ರೀತಿ ತಿಳಿಸ್ತಾರೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ ಬನ್ನಿ. ನಮಗೂ ಕುತೂಹಲ ಇದೆ, ಯಾಕೆಂತಂದ್ರೆ ಅಲ್ಲಿ ಶಾಸ್ತ್ರ ಕೂಡ ಹೇಳ್ತಾರೆ. ಅದನ್ನ ಅವ್ರು ಕೂಡ ಅವ್ರ ಜೊತೆಲೆ ಮಾತಾಡ್ಸೋಣ. ಮಾತಾಡಿಸಿ ನಿಮ್ಮ ಅಭಿಪ್ರಾಯಗಳನ್ನ ಕೂಡ ನಮ್ಮ ಕಾಮೆಂಟ್ ತಿಳಿಸಿ ಅಂತ ಹೇಳ್ತಾ ಬನ್ನಿ, ಈಗ ದೇವಸ್ಥಾನ ಹತ್ರ ಹೋಗೋಣ. ಸರ್ ನಮಸ್ಕಾರ.
ನಮಸ್ಕಾರ ಹೇಳಿ.
ಈ ದೇವರ ಮೂಲ ಹೆಂಗೆ, ಬ- ಬರುವಂತ ಭಕ್ತಾದಿಗಳಿಗೆ ಯಾವ ರೀತಿ ಒಳ್ಳೇದಾಗುತ್ತೆ, ಏನ್ ಬೇಡ್ಕೊಂಡ್ರೆ ಒಳ್ಳೇದಾಗುತ್ತೆ?
ಇದು ಅಂಕನಾಥೇಶ್ವರ ಅಂತ ದೇವರ ಹೆಸರು.
ಹ್ಮ್.
ಬಸವನಕುಪ್ಪೆ ಗ್ರಾಮ, ಅಂಕನಾಥೇಶ್ವರ ಸ್ವಾಮಿ ದೇವಸ್ಥಾನ. ಎರಡು ಹೆಸರು ತಗಡೂರೇಶ್ವರ ಅಂತ ಒಂದು ಹೆಸರು.
ಹ್ಮ್.
ಮೂಲ ತಗಡೂರೇಶ್ವರ, ಅಂಕನಾಥೇಶ್ವರ ಎರಡು ಹೆಸರು. ಮತ್ತೆ ದೇವಮ್ಮ ತಗಡೂರ ಮತ್ತೆ ದೇವಮ್ಮ, ಎರಡು ದೇವರ ಐತೆ.
ಹ್ಮ್.
ಇದೇ ಪಕ್ಕದಲ್ಲಿ ದೇವಮ್ಮ ಐತೆ. ಇದು ಮೂಲ ಬಂದು ಒಂದು ಏಳ್ನೂರ ಎಂಟು ವರ್ಷದ ಜಮಾನ್ನ ದೇವರು ಸ್ಥಾಪನೆ ಆಗಿದೆ ಇಲ್ಲಿ.
ಹ್ಮ್.
ಇದು ಮೂಲ ಬಂದು ತಗಡೂರು.
ಹ್ಮ್.
ತಗಡೂರಿಂದ ಬಂದು ಯಾವುದೋ ಒಂದು ಗದ್ಗೆ ಮೇಲೆ ಒಂದು ಸಮಸ್ಯೆ ಆಗಿ ಏಳ್ನೂರ ಎಂಟು ವರ್ಷದ ಹಿಂದೆ ಒಂದು ಸಮಸ್ಯೆ ಆಗಿ ಏಳು ಕಡೆ ಬಂದು ಗದ್ಗೆ ತಗೊಬಂದು ಸೇರ್ಕೊಂಡಿದ್ದಾರೆ. ಬಂದು ಆಗಿನ ಕಾಲ ಒಳಗೆ ಮೇಲೆ ಬಂದ್ಬಿಟ್ಟದ್ದು ದೇವರು.
ಹ್ಮ್.
ಎಂಟ್ನೂರು ವರ್ಷ ಆಗಿದೆ ಇದು. ನಮ್ಮ ತಾತ ಮುತ್ತಾತ ಸುಮಾರು ತಲೆ ಮುಗ್ದೋಗಿದೆ ಇಲ್ಲೇನೆ. ನಾವೀಗ ಅರ್ಚಕರುಗಳು ನಾಲ್ಕು ಕುಳ ಇದೀವಿ ಇಲ್ಲಿ. ಹಂಗ ಅಂಕನಾಥೇಶ್ವರ ಅರ್ಚಕರು ಎಲ್ಲರಿಗೂ ಒಂದೊಂದು ವರ್ಷ ವರ್ಷಕ್ಕೊಬ್ಬರು ಪೂಜೆ. ಇಲ್ಲಿ ಭಕ್ತಾದಿಗಳು ಸುಮಾರು ಕಡೆ ಇದ್ದಾರೆ.
ಹ್ಮ್.
ಸಾವಿರಾರು ಕೂಡ ಭಕ್ತಾದಿಗಳು ಇದ್ದಾರೆ ಎಲ್ಲಾ ಕಡೆ. ಕನಕಪುರ ತಾಲೂಕು, ರಾಮನಗರ ಡಿಸ್ಟಿಕ್, ಚನ್ನಪಟ್ಟಣ ಮತ್ತೆ ಶಿವಮೊಗ್ಗದವರೆಗೂ ಇದ್ದಾರೆ ಭಕ್ತಾದಿಗಳು.
ಎಲ್ಲ ಕಡೆ ಇದೆ.
ಹೊಸೂರು ಡಿಗ್ನಿ ಕೊಟ್ಟವ್ರಿಗೆಲ್ಲ ಇದ್ದಾರೆ ಭಕ್ತಾದಿಗಳು. ಮನೆ ದೇವರು ಎಲ್ಲ ಕುಲದೇವರುಗಳೆಲ್ಲ ಮನೆ ಕುಲದ ಭಕ್ತಾದಿಗಳಿದ್ದಾರೆ. ಕಾಲ ಮುತ್ತಾದಾಗ ನಾವು ಅರ್ಚಕರು ಪೂಜೆ ಮಾಡ್ಕೊಂಡು ದೇವ್ರದೊಂದು ಮುಂದಷ್ಟು ನಮ್ಮ ತಾತಿರ ಮಾಡ್ಕೊಂಡು ಮುಂದರ್ಸ್ಕೊಂಡು ಹೋಗ್ತಾ ಇರೋ ಪೂಜೆನ ನಾವು ಅದೇ ತರ ಮಾಡ್ಕೊಂಡು ಮುಂದರ್ಸ್ಕೊಂಡು ಹೋಗ್ತಾ ಇದೀವಿ.
ಹ್ಮ್.
ಅಂದ್ರೆ ಭಕ್ತಾದಿಗಳಲ್ಲಿ ಬಂದೇ ಒಂದು ಸಮಸ್ಯೆ ಇದ್ರೆ, ಒಂದ್ ಮದುವೆ ಮಾಡ್ಬೇಕು, ಒಂದ್ ಮನೆ ಕಟ್ಬೇಕು, ಏನಾರ ಒಂದ್ ಸಮಸ್ಯೆ ಇದ್ರೆ ಒಂದು ಹೂವು ಹೂವ ಪ್ರಶ್ನೆ ಬರುತ್ತೆ. ಹೂವ ಕೇಳಿದ್ರೆ ಬಲಗಡೆ ಬಂದ್ರೆ ಕೆಲಸ ಆಗುತ್ತೆ.
ಹ್ಮ್.
ಎಷ್ಟೋ ಮಕ್ಳುಗಳು ಮದುವೆ ಆಗಿರಲ್ಲ, ಆ ಒಂದು ಬಲಗಡೆ ಹೂವ ಬಂದ್ರೆ ಆ ಮದುವೆ ಆಗುತ್ತೆ. ಒಂದೇನು ಸಮಸ್ಯೆ ಇರ್ತದೆ ಅವ್ರಿಗೆ, ಒಂದ್ ಮನೆ ಕಟ್ಟೋ ದೋಷ ಇರ್ತದೆ, ಬಲಗಡೆ ಹೂವ ಬಂದ್ರೆ ಆ ಗ್ಯಾರಂಟಿ ಆಗುತ್ತೆ, ಅದು ನೂರ್ ನೂರ್ ಪರ್ಸೆಂಟ್ ಆಗುತ್ತೆ.
ಹ್ಮ್.
ಎಡಗಡೆ ಹೂವ ಬಂದ್ರೆ ಯಾವುದೇ ಕಾರಣಕ್ಕೂ ಆಗಲ್ಲ ಕೆಲಸ ಅದು.
ಹ್ಮ್.
ಜನ ಅಷ್ಟೊಂದು ಒಳ್ಳೇದಾಗಿದೆ, ಹಾಗೆ ನೆಂಬ್ಕೊಂಡು ಬರ್ತಾ ಇದಾರೆ ಭಕ್ತಾದಿಗಳು. ಪೂಜೆಗೆ ಬರ್ತಾರೆ, ಕರೆಕ್ಟ್ ಪೂಜೆ ನಡೀತಾ ಇತ್ತೆಲ್ಲ.
ಅಂದ್ರೆ ಇಲ್ಲಿ ಯಾವ್ಯಾವ ಪೂಜೆ ಇರುತ್ತೆ?
ಡೈಲಿ ಪೂಜೆ ಇರ್ತದೆ.
ಹ್ಮ್.
ಭಕ್ತಾದಿಗಳು ಬರುವಂತ ವಾರ ಸೋಮವಾರ, ಭಾನುವಾರ, ಶುಕ್ರವಾರ ಭಕ್ತಾದಿಗಳು ಬರುವಂತ ಜನ ಜಾಸ್ತಿ.
ಹ್ಮ್. ಹ್ಮ್.
ಬಾಕಿ ಡೈಲಿ ಬೆಳಗಿನ ಜಾವ ಐದು ಗಂಟೆ ಆರು ಗಂಟೆ ಪೂಜೆ, ಸಾಯಂಕಾಲ ಆರು ಗಂಟೆ ಏಳು ಗಂಟೆ ಪೂಜೆ, ಡೈಲಿ ಪೂಜೆ ನಡೀತಾ ಇರ್ತದೆ.
ಹ್ಮ್. ಹ್ಮ್.
ಮತ್ತೆ ವಿಶೇಷ ದಿನ ಶಿವರಾತ್ರಿ ಜಾತ್ರೆ ಆಗುತ್ತೆ, ಯುಗಾದಿ ಹಬ್ಬ ಜಾತ್ರೆ ಇರುತ್ತೆ, ಕೊಂಡ ಆಗುತ್ತೆ ಇಲ್ಲಿ ಅಂಕನಾಥೇಶ್ವರ ಬಸವೇಶ್ವರ ಕೊಂಡ, ತೇರು ಎಲ್ಲ ಆಗುತ್ತೆ.
ಹ್ಮ್. ಹ್ಮ್.
ಸಾವ್ ಲಕ್ಷಾಂತರ ಜನ ಬಂದು ಭಕ್ತಾದಿಗಳು ಸೇರ್ತಾರೆ ಜಾತ್ರೆಗೆ.
ಹ್ಮ್.
ಮತ್ತೆ ಇಲ್ಲಿ ವಿಶೇಷ ದಿನಗಳು ಹಬ್ಬಗಳಲ್ಲಿ ಅಲಂಕಾರ ಪೂಜೆಗಳು, ಬೆಣ್ಣೆ ಅಲಂಕಾರ, ಅಭಿಷೇಕಗಳು ಎಲ್ಲ ಮಾಡ್ತಾ ಇರ್ತೀವಿ ಇಲ್ಲಿ. ನಮ್ಮ ಹೆಸರು ಅಂಕಪ್ಪ ಶಾಸ್ತ್ರಿ ಅಂತ.
ಹ್ಮ್
ನಾವಿಲ್ಲಿ ಶಾಸ್ತ್ರ ಹೇಳ್ಕೊಂಡು ಪ್ರಯತ್ನ ಶಾಸ್ತ್ರ ಎಲ್ಲ ಮಾಡ್ತೀವಿ. ಶಿವಂಕ ಅರ್ಚಕರು ಸರ್ದಿ ಸರ್ ಇವ್ರದೇನೆ.
ಹ್ಮ್ ಹ್ಮ್
ವರ್ಷಕ್ಕೊಬ್ರು ಪೂಜೆ ಇಲ್ಲಿ. ಒಂದ್ ವರ್ಷ ಆಯ್ತು, ಇನ್ನೊಮ್ಮೆ ನೆಕ್ಸ್ಟ್ ಇನ್ನೊಬ್ಬ ವರ್ಷ ಯುಗಾದಿ ಹಬ್ಬ ಬೇರೆ ಬೇರೆ ಪೂಜೆ ಬರ್ತಾ ಇರ್ತದೆ.
ಹ್ಮ್
ಅವ್ರು ಸರ್ದಿ ಬಂದಾಗ ಪೂಜೆ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಾರೆ ಅವರು.
ಹ್ಮ್
ಈ ದೇವಸ್ಥಾನದೆಲ್ಲ ಇನ್ಚಾರ್ಜ್ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನಾವು. ನಾವು
ಈಗ ವಿಡಿಯೋ ನೋಡ್ತಾ ಇರುವಂತವ್ರು ಈಗ ಮೇಯ್ನ್ ಆಗಿ ಕೆಲಸದ ವಿಚಾರವಾಗಿ ಅಥವಾ ಮನೆ ಕಟ್ಟುವ ವಿಚಾರವಾಗ್ಲಿ ಅಥವಾ ಅವ್ರಿಗೆ ದುಡ್ಡಿನ ಸಮಸ್ಯೆ ವಿಚಾರವಾಗ್ಲಿ ಯಾವ ರೀತಿ ಹರಕೆ ಕಟ್ಕೋಬೇಕು ಅಲ್ಲ ಅದು ಏನ್ ಬೇಡ್ಕೋಬೇಕು ಇಲ್ಲಿ?
ಇಲ್ಲಿ ಏನೋ ಒಂದು ಒಳ್ಳೇದಾದ್ರೆ, ಒಂದು ಒಂದು ಒಳ್ಳೇದಾಯ್ತು ಅನ್ಕೊಳ್ಳಿ, ಅವ್ರಿಗೆ ಬಂದು ಕೇಳ್ಕೊತ ಸುಮಾರು ಜನಕ್ಕೆ ಒಳ್ಳೇದಾಗಿದೆ, ಏನ್ ತೊಂದ್ರೆ ಇಲ್ಲ.
ಹ್ಮ್
ಇಲ್ಲಿ ಒಂದು ಹೂವ ಒಡ್ಡೋರು ಹೂವು ಬಲಗಡೆ ಬಂದ್ರೆ ಮದ್ವೆ ಆಗೋದೇ ಆಗ್ಲಿ, ಒಂದ್ ಮನೆ ಕಟ್ಟೋದೇ ಆಗ್ಲಿ, ಏನೋ ಸಮಸ್ಯೆಗಳಾದ್ರು ಬಗೆಹರಿತದ, ಒಳ್ಳೇದಾಗುತ್ತೆ.
ಹ್ಮ್ ಹ್ಮ್
ಆದಂತ ಕಾಲಕ್ಕೆ ಅವ್ರೇನ್ ಮಾಡ್ತಾರೆ, ಒಂದಷ್ಟು ಹರಕೆ ಅಂತ ಕೊಡ್ತಾರೆ ಒಂದ್ ದೇವಸ್ಥಾನಕ್ಕೆ.
ಹ್ಮ್
ಈಗ ಇದೆಲ್ಲ ಇನ್ಚಾರ್ಜ್ ದೇವ ಬಣ್ಣ ಸುಣ್ಣ ದೇವಸ್ಥಾನ, ಈಗ ಒಂದ್ ದೇವಿ ದೇವಸ್ಥಾನ ಮಾಡ್ತಾ ಇದೀವಿ, ಒಂದ್ ಇಪ್ಪತ್ತು ಲಕ್ಷ ರೂಪಾಯಿ ಆಗಿದೆ.
ಹ್ಮ್
ಅದಕ್ಕೆಲ್ಲ ಅವ್ರೇನ್ ಮಾಡ್ತಾರೆ, ಇದೇ ಮಾಡ್ಕೊಡಿ ಅಂತ ಹೇಳಿದ್ರೆ ತಂದು ಅವರೇ ಮಾಡಿಸ್ಕೊಡ್ತಾರೆ.
ಹ್ಮ್
ಒಂದು ಕೆಲಸ ಮಾಡ್ತಾರೆ, ಮಾಡ್ಕೊಡ್ತಾರೆ ಬಂದು. ಏನೋ ಒಂದ್ ದೇವಸ್ಥಾನಕ್ಕೆ ಬೇಕು ಅಂದ್ರೆ ಅವರೇ ಬಂದು ಭಕ್ತಾದಿಗಳೇ ಮಾಡ್ಕೊಡ್ತಾರೆ.
ಆಮೇಲೆ ಒಂದ್ ನಿಮಿಷ, ಮೊನ್ನೆ ಒಬ್ರು ಕೇಳ್ಕೋದ್ರು, ಹೂವ ಬಲಗಡೆ ಇಂಥ ಹೂವು ಬರ್ಬೇಕು ಅಂತ
ಹ
ಹ್ಮ್ ಹ್ಮ್
ಕೇಳಿದ್ರು. ಕೇಳಾದ್ಮೇಲೆ ಬಲಗಡೆ ಹೂವು ಬಂತು. ಇಲ್ಲಿ ಬಾಳೆ ಚೆನ್ನಾಗಿ ಅಂತ ನೀರ್ ಬೀಳ್ತಾವ ಅವ್ರಿಗೆ ಚೆನ್ನಾಗಿ, ಫಸ್ಟ್ ಕ್ಲಾಸ್ ನೀರ್ ಚೆನ್ನಾಗಿ ಒಂಬೈನೂರು ಅಡಿಗೆ ನೀರ್ ಬರ್ತದೆ.
ಹಾ, ಬೋರ್ ಕಳ್ಸದ್ಮೇಲೆ ಹಾ ಹ್ಮ್
ಆ ಬೋರ್ ಇಲ್ಲೇ ಬಂದು ಹೂವು ಕೇಳಿದ್ರು, ಬಲಗಡೆ ಇಂಥ ಹೂವನೇ ಬರ್ಬೇಕು ಅಂತ ರಾತ್ರಿ ಸಾಯಂಕಾಲ ನಾಲ್ಕು ಗಂಟೆಗೆ ಕೇಳಿದ್ರು. ಅವ್ರು ಹೇಳಿದ ಹೂವನೇ ಬಂತು, ಹಂಗೆ ನೀರ್ ಬಿದ್ದಿದೆಯಂತೆ. ಬಹಳ ಖುಷಿಯಾಗಿ ಅವಮ್ಮ ಫೋನ್ ಮಾಡಿದಾರೆ, ಬೇಕಾದ್ರೆ ಅವನ ನಂಬರ್ ಕೊಡ್ತೀವಿ ತಾವು ಕೇಳಿ.
ಹ್ಮ್
ಇನ್ನೊಬ್ರು ಗೌರ್ಮೆಂಟ್ ಕೆಲಸ ಸಿಗ್ತದೆ ಅಂದ್ಬಿಟ್ಟು ಬಂದು ಹೂವ ಕೇಳ್ದ, ಗೌರ್ಮೆಂಟ್ ಕೆಲಸ ಸಿಕ್ಕದೋ ಹೆಂಗೆ ಅಂತ ಹೂವ ಕೇಳ್ದ. ಚಿಕ್ಕೇನಹಳ್ಳಿ ಆಚಾರ ಬಲಗಡೆ ಹೂವ ಬಂತು, ಅವ್ನಿಗೆ ಅಪಾಯಿಂಟ್ ಆಯ್ತು.
ಹ್ಮ್
ಆಮೇಲೆ ಇನ್ನೊಬ್ರು ಏನೋ ಕೇಳಿದ್ರು, ಅವ್ರಿಗೂ ಸಕ್ಸಸ್ ಆಯ್ತು ಕೆಲಸ. ಮೂರ್ ಜನಕ್ಕೆ ಇಲ್ಲಿ ನಾವು ಕಂಡಂಗೆ ನಾನು ಹೋದ್ ಉಗಾದಿ ನೀನ್ ಉಗಾದಿ ಗಂಟ ನಾನು ಸರ್ದಿ ನಾನು ಇರ್ತೀನಿ ಇಲ್ಲಿ.
ಹ್ಮ್
ನನ್ನ ಎದುರಿಗೆ ಮೂರು ಕೆಲಸದಲ್ಲಿ ಮೂರು ಸಕ್ಸಸ್. ಬೇಕಾದ್ರೆ ಅವನ ನಂಬರ್ ಕೇಳ್ತೀನಿ ಕೊಡ್ತೀನಿ. ಅವನು ಹಾ
ಅಂದ್ರೆ ಹೂವ ಕೇಳೋದು ಯಾವ ಎನಿ ಟೈಮ್ ಕೇಳ್ತಾರಾ ಇಲ್ಲ ವಾರ ವಾರ ಯಾವ
ವಾರದಲ್ಲಿ ಸೋಮವಾರ, ಶುಕ್ರವಾರ,
ಸೋಮವಾರ
ಹೂವ ಕೇಳೋದು ಅಂತ?
ಭಾನುವಾರ ಕೇಳ್ತಾರೆ
ಒಂದ್ ಗಂಟೆ ಹನ್ನೆರಡು ಗಂಟೆ
ಹಾ
ನೋಡಿ. ಎಲ್ಲರಿಗೂ ಬೋರ್ ಹಾಕಿಸ್ಬೇಕಾದ್ರೆ ಇಲ್ಲಿ ಹೂವ ಕೇಳ್ದೆ ಯಾರು ಬೋರ್ ಹಾಕಿಸಲ್ಲ. ಈ ದೇವ್ರ ಭಕ್ತಾದಿಗಳು ಬೇರೆಯವ್ರ ಬಿಡಿ, ಈ ದೇವ್ರ ಸಂಬಂಧಪಟ್ಟ
ಹ್ಮ್ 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 ಹ್ಮ್
ಆ ಈ
ಭಕ್ತಾದಿಗಳು
ಕುಳಗಳು.
ಸಂಬಂಧಪಟ್ಟ
ಹ್ಮ್
ಕುಳಗಳು ಇಲ್ಲಿ ಹೂವ ಕೇಳ್ಕೊಂಡೆ ಒಂದ್ ಹೂವ ಒಡ್ಡಿಸ್ ಕೇಳಿದ್ರೆ ಒಂದ್ ಮದ್ವೆ ಮಾಡ್ಬೇಕಾದ್ರೆ, ಒಂದ್ ಮನೆ ಮಾಡ್ಬೇಕಾದ್ರೆ, ಒಂದ್ ನೀರ್ ಬೀಳಿ ಬೋರ್ ಹಾಕಿದ್ರೆ ಎಲ್ಲ ಬರ್ಲಿ ಪ್ರಶ್ನೆ ಕೇಳ್ಬಿಟ್ಟು ಆಮೇಲೆ ಅಲ್ಲಿ ಅವ್ರ ಕೆಲಸ ಮುಂದುವರ್ತಾರೆ.
ಮನೆ ಕಟ್ಟಕ್ಕೆ ಮದುವೆ ಮಾಡಕ್ಕೆ ನೀರು ಬೀಳಿಸ್ ನೀರಿಗೆ
ಹ್ಮ್
ಯಾವುದೇನ್ ಫೇಲ್ ಆಗಿಲ್ಲ, ನಡೀತದ ಕೆಲಸ ಅನ್ಕೊಂಡಂಗ್ ನಡೀತದೆ, ಏನ್ ತೊಂದ್ರೆ ಇಲ್ಲ.
ಹ್ಮ್
ಸುಮಾರು ನಮ್ಗೆ ನೂರಕ್ಕೆ ಒಂದ್ ತೊಂಬತ್ತೈದು ಪರ್ಸೆಂಟ್ ಇಲ್ಲಿ ಚೆನ್ನಾಗಿ ನಡೀತದೆ, ಏನ್ ತೊಂದ್ರೆ ಇಲ್ಲ.
ಇಲ್ಲಿ ಜನ ಬರ್ತಿಲ್ಲ ಸರ್, ಇಲ್ಲಿ ಜನ ಬರ್ತಿಲ್ಲ
ಆಮೇಲೆ
ಹ್ಮ್ ಹ್ಮ್
ಇಲ್ಲಿ ಈ ಮದ್ವೆ ಆಗಿಲ್ಲ ಕೆಲವ್ರಿಗೆ ನಾವು ಇಲ್ಲಿ ಪೂಜೆ ಪುರೋಹಿತ ಎಲ್ಲ ಮಾಡ್ತೀವಿ. ನಾವು ನವಗ್ರಹ ಪೂಜೆಗಳು, ಕುಜಶಾಂತಿ ಪೂಜೆ ಎಲ್ಲ, ಗಣಪತಿ ಹೋಮ, ನವಗ್ರಹ ದೇವಸ್ಥಾನ ಮಾಡಿ ಕೆಲವ್ರು ಮದ್ವೆ ಆಗಿಲ್ಲ, ಕುಜಶಾಂತಿ ಇರುತ್ತೆ, ದೋಷಗಳು ಇರ್ತವೆ.
ಹ್ಮ್ ಹ್ಮ್
ಅವ್ರಿಗೆಲ್ಲ ನೋಡಿ ನಾವು ಜಾತಕ ತಗೊಂಡು ಡೇಟ್ ಆಫ್ ತಕೊಂಡು ಅವ್ರಿಗೆ ಶಾಂತಿ ಮಾಡಿ ಸುಮಾರು ನೂರ್ ನೂರ ಐವತ್ತು ಮದುವೆನೂ ಮಾಡ್ಕೊಟ್ಟಿವಿ ನಾವು.
ಹ್ಮ್ ಅಂದ್ರೆ ಈಗ ನೀವೇ ಅವ್ರು ಇಲ್ಲಿ ಬಂದವರು ಜಾತಕ ನೋಡಿ ಅವ್ರ ಅವ್ರ ಪರಿ ಹಾ ಹಾ ಹಾ
ನಾವೇ ನೋಡಿ ಈಗ ಏನೋ ದೋಷ ಆಗ್ತದೆ ಅವ್ರಿಗೆ.
ಕೇಳ್ತಾರೆ
ಈಗ ಅವ್ರೊಂದು ದೋಷ ಅದೇ, ಒಂದ್ ಇಪ್ಪತ್ತು ಮೂವತ್ತು ವರ್ಷ ಮದ್ವೆ ಆಗಿರಲ್ಲ, ಅವ್ರಿಗೆ ಗೊತ್ತಿಲ್ಲ ಯಾತಕ್ ಮದ್ವೆ ಆಗಿಲ್ಲ ಅಂತ ನಮ್ ತಕ್ ಬರ್ತಾರೆ ಕೇಳ್ತಾರೆ,
ಹ್ಮ್ ಹ್ಮ್
ಬರ್ತಾರೆ
ಹ್ಮ್
ಸ್ವಾಮಿ ಜಾತಕ ನೋಡಿ ಅಂದ್ರೆ ಡೇಟ್ ಆಫ್ ತಗೋತೀವಿ, ಇದು ಏನ್ ದೋಷ ಅದು ಈ ತರ ಮಾಡ್ಸಿ ಅಂತ ಹೇಳ್ತೀವಿ.
ಹ್ಮ್
ಕುಜ ಶಾಂತಿ ಇರ್ಬೋದು, ಸರ್ಪ ಶಾಂತಿ ಇರ್ಬೋದು, ಈ ಪಿತೃ ದೋಷನೇ ಇರ್ಬೋದು, ಕಂಡು ಹಿಡಿತೀವಿ ಅದ್ರಲ್ಲಿ ಹಿಂಗ್ ದೋಷ ಆದ ಕಣಪ್ಪ, ಹಿಂಗ್ ಪರಿಹಾರ ಮಾಡ್ಕೊಳಂತೀವಿ.
ಹ್ಮ್
ಸುಮಾರು ಜನಕ್ಕೆ ನಾವೆಲ್ಲ ಮದುವೆನೂ ಮಾಡ್ತೀವಲ್ಲ. ನಾವೇನ್ ನಾವು ಇದು ಮಾಡ್ಕೋ ಪೂಜೆ ಆದ ಒಂದ್ ತಿಂಗಳು ಎರಡು ತಿಂಗಳು ಮದುವೆನೂ ಸೆಟ್ ಆಗಿದೆ, ಮದುವೆನೂ ಆಗಿದೆ. ಮತ್ತೆ ಅವ್ರು ಬಂದು ನಮ್ಗೆ ಆನಂದ ಸ್ವಾಮಿ ಮದುವೆ ಆಯ್ತು, ಚೆನ್ನಾಗಾಯ್ತು ಅಂತ ನಾವು ಬಂದು ಕಾಂಟ್ಯಾಕ್ಟ್ ಮಾಡ್ತಾರೆ. ಮತ್ತೆ ಇನ್ವಿಟೇಷನ್ ತಂದು ನಮ್ಮನ್ನ ಕರೀತಾರೆ, ಬನ್ನಿ ಸ್ವಾಮಿ ಮದುವೆಗೆ ಅಂತ.
ಹ್ಮ್
ಸುಮಾರು ಜನಕ್ಕೆ ಆಗಿದೆ, ಏನ್ ತೊಂದರೆ ಇಲ್ಲ. ನಾವು ಹಂಗೆಲ್ಲ ಇಲ್ಲಿ ಇದ್ ಮಾಡ್ಕೋಲ್ಲ, ಎಲ್ಲ ಅಚ್ಚುಕಟ್ಟು ಒಳ್ಳೇದಾಯ್ತಾ ಅದೆಲ್ಲರಿಗೂ.
ಇದು ಎಷ್ಟು ವರ್ಷದ ಪುರಾತನದಿರ್ಬೋದು?
ಸುಮಾರು ಒಂದ್ ಏಳು ಎಂಟು ವರ್ಷ ನಾವು ನಮ್ಮ ತಾತ ಮುತ್ತಾದ ಏಳು ತಲೆ ಕಳೆದೋಗಿದೆ ಇಲ್ಲಿ.
ಹ್ಮ್
ಮೂಲ ತಗಡೂರು
ಏಳು ತಲೆ ತಗಡೂರಿಂದ ಬಂದು ಯಾವ್ದೋ ಕಾಲದಲ್ಲಿ ಸೇರ್ಕೊಂಡದಂತೆ ಇಲ್ಲಿ.
ಹ್ಮ್
ಏಳು ಕಡೆ ಗದ್ದಿಗೆ ಇದು.
ಹ್ಮ್
ಒಂದು ತಗಡೂರ್ಲ ಐತೆ, ನೆಕ್ಸ್ಟ್ ಮಾರ್ಗನಹಳ್ಳಿ,
ಕೋಲಾರ
ಹ್ಮ್
ಶಿವಾರ, ಬೂದ್ನೂರು, ಚಕ್ಕೆರೆ, ಉಲ್ವಾಡಿ ಎಲ್ಲ ಸೇರ್ಕೊಂಡು ಲಾಸ್ಟ್ ಅಲ್ಲಿ ಬನ್ಕುಪ್ಪೆ ಏಳನೇ ಗದ್ಗೆ ಇದು.
ಹ್ಮ್
ಬಸವನಕುಪ್ಪೆ ಅಂಕನಾಥೇಶ್ವರ ಏಳನೇ ಗದ್ಗೆ ಇಲ್ಲಿ ಬಂದು ಸ್ಥಾಪನೆ ಆದದ್ದು.
ಹ್ಮ್
ಸುಮಾರು ತಲೆ ಕಳೆದೋಗಿ, ತಲೆಮಾರೆಲ್ಲ ಕಳೆದೋಗಿದೆ ಆಯ್ತಾ.
ಹ್ಮ್
ಇತ್ತೀಚೆಗೆ ನಮ್ಮ ತಂದೆ ತಾತಿರು ದೇವಸ್ಥಾನ ಮಾಡಿ, ಮೊದ್ಲು ಇನ್ನೂ ಚಿಕ್ಕದಾಗಿ ದೇವಸ್ಥಾನ ಆಯ್ತು, ಒಂದ್ ಬರೀ ಎರಡ್ನಾಲ್ಕನ ಆಯ್ತು.
ಹ್ಮ್
ನಮ್ ತಾತಿರು ನಮ್ ತಂದೆದಿರು ಇವರು ಎಲ್ಲ ನಿಲ್ಸಿ ಮಾಡಿದ್ರು ಈ ದೇವಸ್ಥಾನನ. ಈಗ ನಮ್ಮ ಐತಲ್ಲಿ ದೇವಿ ಇದೆ ಇಲ್ಲಿ ಪಕ್ಕದಲ್ಲಿ, ಹದಿನೈದು ವರ್ಷ ನಾವೇ ಸ್ಥಾಪನೆ ಮಾಡ್ತೀವಿ ದೇವಿನ.
ಹ್ಮ್
ಈಗ ಅಲ್ಲಿ ದೇವಸ್ಥಾನ ಕಟ್ತಾ ಇದ್ದೀವಿ ನೋಡ್ರಿ ಪಕ್ಕದಲ್ಲಿ, ಈ ದೇವಿಗೆ ಅಲ್ಲಿ ಸಪ್ರೇಟ್ ದೇವಸ್ಥಾನ ಕಟ್ತಾ ಇದ್ವಿ ನಾವು.
ಹ್ಮ್ ಹ್ಮ್
ನಮ್ಮ ಐತಲ್ಲಿ ಒಂದ್ ದೇವಸ್ಥಾನ ಆಗ್ಲಿ ಅಂದ್ಬಿಟ್ಟು ನಮ್ಮ ಐತಲ್ಲಿ ಮಾಡ್ತಾ ಇದ್ದೀವಿ ದೇವಮ್ಮನ ದೇವಸ್ಥಾನನ. ಅದೊಂದು ಒಳ್ಳೇದಾಗ್ಲಿ ಅಂತ ನಮ್ ಕಲ್ಯಾಣ ಆಯ್ತು, ಅದ್ ಮಾಡ್ತಾ ಇದೀವಿ.
ಈಗ ಯೂಟ್ಯೂಬ್ ನೋಡ್ತಾ ಇರುವಂತವ್ರು ಇಲ್ಲಿಗೆ ಯಾವ ರೂಟ್ ಅಲ್ಲಿ ಬರ್ಬೇಕು, ಇದು ಯಾವ ಜಿಲ್ಲೆಗೆ ಸೇರಿದ್ದು, ಯಾವ ತಾಲೂಕ್ ಸೇರಿದ್ದು?
ಇದು ರಾಮನಗರ ಡಿಸ್ಟಿಕ್ ಬರುತ್ತೆ, ಕನಕಪುರ ತಾಲೂಕು, ಕಸ್ಬಾ ಹೋಬಳಿ, ತುಂಗಣಿ ಪೋಸ್ಟು, ತುಂಗಣಿ ಪೋಸ್ಟ್ ಬರುತ್ತೆ.
ಹ್ಮ್ ಹ್ಮ್
ಇದು ಕನಕಪುರದಿಂದ ನಿಯರ್ ಒಂದು ಒಂಬತ್ತು ಕಿಲೋಮೀಟರ್ ಆಗುತ್ತೆ.
ಹ್ಮ್
ಈ ಕಡೆ ಆರವಳ್ಳಿಯಿಂದ ಬಂದ್ರೆ ಹಿಂಗೊಂದು ಒಂಬತ್ತು ಕಿಲೋಮೀಟರ್ ಆಗುತ್ತೆ. ರಾಮನಗರದಿಂದ ಬಂದ್ರೆ ಮುದ್ವಾಡಿ ಅಂತ ದೊಡ್ಡ ಮುದ್ವಾಡಿ ಗೇಟ್ ಇಳ್ಬಿಟ್ಟು ಹಿಂಗ್ ಬರ್ಬೇಕು, ಸಂತೆ ಗೇಟ್ ಅಲ್ಲಿ ಹಂಗ್ ಬರ್ಬೇಕು. ಎತ್ತಗೋರು ಮೇನ್ ರೋಡ್ ಹಾಕೋಬೇಕಾದ್ರೆ ಕನಕಪುರ ಕ್ಷೇತ್ರ, ಆ, ರಾಮನಗರ ಡಿಸ್ಟಿಕ್ ಬರುತ್ತೆ
ಕ್ಷೇತ್ರ ಕನಕಪುರ ಕ್ಷೇತ್ರ ಶಿವಕುಮಾರ್
ಹ್ಮ್ ನಿಮ್ಗೆ ಅಷ್ಟು ಗೊತ್ತಾಗ್ಲಿಲ್ಲ ಅಂತಂದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದರ ಗೂಗಲ್ ಮ್ಯಾಪ್ ಮತ್ತೆ ಇವ್ರ ಫೋನ್ ನಂಬರ್ ಎರಡು ಹಾಕಿರ್ತೀನಿ, ಚೆಕ್ ಮಾಡಿ ಅಂತ ಹೇಳ್ತಾ.
ಇದು.
ಈಗ ಮೇನ್ ಆಗಿ ನಾನು ನಿಮ್ಗೆ ಅಲ್ಲಿ ಹೇಳ್ತಾ ಹೋಗಿದೆ, ಈಗ ನನಗೆ ಕೆಲಸ ಸಿಗ್ಬೇಕು, ಗೌರ್ಮೆಂಟ್ ಕೆಲಸನೇ ಆಗ್ಲಿ ಅಥವಾ ಇನ್ನೊಂದು ಏನೇ ಕೆಲಸ ಸಿಗ್ಬೇಕು ಅಂತಂದ್ರೆ ಅವರು ಇಲ್ಲಿ ಬಂದು ಯಾವ ರೀತಿ ಶಾಸ್ತ್ರ ಕೇಳಬೇಕು, ಇಲ್ಲಿ ಯಾವ ರೀತಿ ಹೂವು ಕೇಳಬೇಕು?
ಈಗ ಡೈರೆಕ್ಟ್ ಆಗಿ ಒಂದು ಮನೆ ದೇವ್ರ ಕುಲಗಳು ಅಂತ ಇರ್ತಾರೆ, ಕುಲಗಳು ಏನ್ ಮಾಡ್ತಾರೆ, ಒಂದು ಕೆಲ್ಸಕ್ಕೆ ಹೋಗ್ಬೇಕಾಗ್ಲಿ, ಒಂದು ಒಂದು ಜಮೀನ್ ತಗೋಬೇಕಾಗ್ಲಿ, ಒಂದು ಬೋರ್ ಹಾಕಿಸ್ಬೇಕಾದ್ರೆ ಫಸ್ಟ್ ದೇವ್ರ ಕಾಂಟ್ಯಾಕ್ಟ್ ಮಾಡ್ತಾರೆ. ಬಂದು ಬಂದು ಹೂವ ಕೇಳ್ತಾರೆ, ಬಂದು ಪೂಜೆ ಮಾಡ್ಬಿಟ್ಟು ಸ್ವಾಮಿ ಹೂವ ಕೊಡಿ ಅಂತ ಕೇಳ್ತಾರೆ, ಹೂವ ಕೊಡ್ತೀವಿ.
ದೇವ್ರನ್ನೇ
ಹ್ಮ್
ಬಲಗಡೆ ಬಂದ್ರೆ ಸಕ್ಸಸ್ ಆಗುತ್ತೆ ಅವ್ರಿಗೆ, ಎಡಗಡೆ ಬಂದ್ರೆ ಏನು ಆಗಲ್ಲ.
ಹ್ಮ್ ಹ್ಮ್
ನಾವೇ ಅವ್ರು ಬೇಡ ಬಿಟ್ರಿ ದೇವ್ರು ಎಡಗಡೆ ಹೂವ ಬತ್ತು ಪ್ರಸಾದ ಬತ್ತು ಮುಂದಕ್ಕೆ ಹೋಗ್ಬೇಡಿ ಅಂತ ಹೇಳ್ಬಿಡ್ತೀವಿ ಆಯ್ತಾ.
ಹ್ಮ್
ಇದ್ರಲ್ಲಿ ದೇವ್ರನ್ನ ಭರವಸೆ ಇಟ್ಕೊಂಡು ಮಾಡ್ತಾರ ಅವರು. ಬೇರೆ ವ್ಯವಹಾರದಲ್ಲಿ ದೋಷಗಳು ನಾವಲ್ಲಿ ಶಾಸ್ತ್ರ ಹೇಳಿ ಪರಿಹಾರ ಮಾಡ್ಕೊಡ್ತೀವಿ.
ಹ್ಮ್
ನಾವ್ ಏನಾರ ದೋಷ ಇದ್ರೆ ಪರಿಹಾರ ಮಾಡ್ಕೊಡ್ತೀವಿ. ಈಗ ಕುಜ ಶಾಂತಿ, ನವಗ್ರಹ ದೋಷ, ಇವೆಲ್ಲ ಗ್ರಹಗತಿಗಳ ದೋಷ ಇದ್ದಾಗ ಅವ್ರಿಗೆ ಮದುವೆಗೆ ಆಗಲ್ಲ.
ಹ್ಮ್
ಕೆಲವು ಕೆಲಸ ವೈರದ ಸ್ವಲ್ಪ ಸಮಸ್ಯೆಗಳಿರ್ತವೆ ಮನೇಲಿ, ಈ ತರ ಪೂಜೆ ಮಾಡಿಸಿ ಹಿಂಗ ಆಗುತ್ತೆ, ಮಾಡಿ ಒಳ್ಳೇದಾಗುತ್ತೆ ಅಂತ ಹೇಳಿ ಮಾಡ್ಕೊಟ್ಟಿವಿ.
ಹ್ಮ್
ನೂರಾರು ಜನಕ್ಕೆ ಮದುವೆನೂ ಮಾಡಿಸಿ. ಏನ್ ತೊಂದ್ರೆ ಇಲ್ಲ.
ಈಗ ಮಾಟ ಮಂತ್ರ ಮಾಡಿಸಿದವ್ರಿಗೆ ಅವ್ರಿಗೆ ಯಾವ ರೀತಿ ಏನು ಮಾಡ್ಕೊಡ್ತಾರೆ?
ನಾವು ಮಾಟ ಮಂತ್ರಕ್ಕೆಲ್ಲ ಇಲ್ಲಿ ಕೈ ಹಾಕಲ್ಲ ನಾವು.
ಅಲ್ಲಲ್ಲ,
ಇಲ್ಲ ಸರ್,
ಹಾ
ನೀವಲ್ಲ, ಈಗ ಆಲ್ರೆಡಿ ಮಾಡಿಸ್ಬಿಟ್ಟಿರ್ತಾರೆ ಅನ್ಕೊಳ್ಳಿ. ಈಗ ನಮ್ಗೆ ಮಾಟ ಮಂತ್ರ ಹಾಕ್ಸ್ಬಿಟ್ಟಿದ್ದು ಅವ್ರ ಮನಸ್ಸಲ್ಲಿ ಮಾಡ್ಸಿರಲ್ಲ, ಅವ್ರ ಮನಸ್ಸಲ್ಲಿ ಕೂತಿರುತ್ತೆ.
ಹ್ಮ್
ಅವ್ರಿಗೆ ಇಲ್ಲಿ ಯಾವ ರೀತಿ ಸಾಂತ್ವನ ಸಿಗುತ್ತೆ?
ದೇವ್ರೇ
ಅವ್ರಿಗೇನ್ ಗೊತ್ತಾ, ನಾವು ಇಲ್ಲಿ ನಮ್ಮ ದೇವ್ರಗಳಿಗೆ ಇಲ್ಲಿ ಮಾಟ ಮಂತ್ರ ಎಣೆಯಲ್ಲ ಇಲ್ಲಿ, ಅವೆಲ್ಲ ಇಲ್ಲಿ ನಾಗ್ ಬರಲ್ಲ ಇಲ್ಲಿ.
ಹ್ಮ್ ಹ್ಮ್
ಮಾಡ್ತವ್ರು ಮಾಟ ಕೊಟ್ಟದ್ದು ಇಲ್ಲಿ ಹೆಸರು ಹೇಳ್ತಂದ್ರೆ ಅವ್ರಿಗೆ ಹೆಚ್ಚಿಗೆ ಉಳಿಗಾಲನೂ ಇಲ್ಲ ಅವ್ರಿಗೆ.
ಹಾ.
ಅಷ್ಟೊಂದು ಪವರ್ಫುಲ್ ಶಿವ ಇಲ್ಲಿ ಅಂಕನಾಥೇಶ್ವರ ಅಂದ್ರೆ ಅಂಕಾಂಗಳು ಕರೆಕ್ಟ್ ಆಗಿದ್ರೆ ಮಾತ್ರ ಒಲಿತಾನೆ, ಇಲ್ಲ ಅಂದ್ರೆ ಭಾರಿ ಕಷ್ಟ ಇಲ್ಲಿ.
ಹ್ಮ್
ಅಂತ ದೋಷ ಕಂಡು ಬಂದ್ರೆ ನಾವು ಬೇರೆ ಕಡೆ ಕಳ್ಸ್ಬಿಡ್ತೀವಿ, ಇಂಥ ಕಡೆ ಹೋಗಿ ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಡ್ತೀವಿ.
ಹ್ಮ್
ಆ ತರ ಇಲ್ಲ, ಒಂದ್ ತಡೆಗಿಡೆ ಹೊಡ್ಕೊಡ್ತೀವಿ, ಹೊಡ್ಕೊಡ್ತೀವಿ. ಅಷ್ಟು ಮಿತ್ರ ರಾಂಗ್ ಆಗಿದ್ರೆ ಬೇರೆ ಕಡೆ ಕಳ್ಸ್ಕೊಡ್ತೀವಿ, ಇಂಥ ಕಡೆ ಹೋಗಿ ನಿಮ್ಗೆ ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಡ್ತೀವಿ.
ಹ್ಮ್ ಅಂದ್ರೆ ಈ ದೇವಸ್ಥಾನಕ್ಕೆ ಬಂದವ್ರಿಗೆ ಮಾಟ ಮಾಟ ಮಾಡಿಸೋದೇ ಆಗ್ಲಿ ಇನ್ನೊಂದೇ ಆಗ್ಲಿ ಮಾಡಿಸಿದ್ರೆ ಅವ್ರಿಗೆ ತೊಂದರೆ ಆಗುತ್ತೆ.
ಇಲ್ಲಿ ಮಾಟ ಕೊಟ್ಲವೆಲ್ಲ ಆ ಇಲ್ಲಿ ಆಗಲ್ಲ ಆಗಲ್ಲ.
ಮಾಡಿಲ್ಲ,
ಈ ದೇವ್ರಿಗೋಸ್ಕರ ಭಾರಿ
ಹಾ.
ಮಾಡಿಲ್ಲ, ನಾವ್ ಮಾಡಲ್ಲ.
ಕೇರ್ಫುಲ್ ಇಲ್ಲಿ.
ಅಲ್ಲ, ನೀ ನಾವ್ ಹೇಳ್ತಾ ಇರೋದು ಅರ್ಥ ಆಗ್ಲಿ.
ಬೇರೆ ಮಾಡಿದ್ರು
ಈಗ ಬೆ ಈಗ ದೇವಸ್ಥಾನಕ್ಕೆ ಬಂದಿರ್ತಾರೆ,
ಅಲ್ಲ, ಬೇರೆ ಮಾಡಿದ್ರೆ
ಹಾ,
ಈಗ ಬಂದು ಈಗ ಭಕ್ತಾದಿಗಳು ಹೋಗಿರ್ತಾರೆ, ಅವ್ರಿಗೆ ಬೈ ಚಾನ್ಸ್ ಯಾರ ಮಾಟ ಮಂತ್ರ ಮಾಡಿಸಿದ್ರೆ ಅವ್ರಿಗೆ ತೊಂದರೆ ಆಗಿರುತ್ತೆ.
ಅವ್ರಿಗೆ ಅಸತ್ಯ,
ಹಾ, ಅದು
ಅವ್ರ ಅವ್ರಿಗೆ ತೊಂದರೆ ಆಗುತ್ತೆ.
ಅವ್ರು ಮಾಡಿದ್ರಿಗೆ ತೊಂದರೆ ಆಗುತ್ತೆ.
ಇಲ್ಲಿ ನಮ್ಮ ದೇವ್ರಿಗೆ ಇಲ್ಲಿ ಶಿವನಿಗೆ ಇಲ್ಲಿ ದೇವ ಅಂಕನಾಥೇಶ್ವರ ಅಂದ್ರೆ ಇಲ್ಲಿ ಭಾರಿ ಇದಾಗಿರುತ್ತೆ, ಕಠಿಣ ಆದ ಇದಾಗಿರೋದ್ರಿಂದ ಜಾಗನೂ ಹಂಗೈತೆ.
ಹ್ಮ್ ಹ್ಮ್
ಇಲ್ಲಿ ಅವೆಲ್ಲ ನಡೆಯಲ್ಲ, ಇಲ್ಲಿ ಮಾಟ ಕೊಟ್ಟು
ಹ್ಮ್
ಅಲ್ಲ, ಅವ್ರಿಗೇನೋ ಮಾಡಿದ್ರೆ ಅವ್ರಿಗೆ ತೊಂದರೆ, ಮಾಡಿದ್ರಿಗೆ ತೊಂದರೆ,
ನಡೆಯೋದಿಲ್ಲ. ಅವ್ರಿಗೆ ವಾಪಸ್ ಅವ್ರಿಗೆ ಆಗುತ್ತೆ.
ಹ್ಮ್
ಅವ್ರು ಬಂದು ಇಲ್ಲಿ ದೇವ್ರ ಮುಂದೆ ನಿಂತ್ಕೊಂಡು ಹಿಂಗ್ ಸಮಸ್ಯೆ ಆಗಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಭಾರಿ ತೊಂದರೆ ಆಗುತ್ತೆ.
ತೊಂದರೆ ಅವ್ರಿಗೆ.
ಹ್ಮ್
ನಾವ್ ಅವೆಲ್ಲ ರೆಡಿ ಮಾಡಲ್ಲ, ಬೇರೆ ಕಡೆ ಕಳ್ಸ್ಕೊಡ್ತೀವಿ, ಇಂಥ ಕಡೆ ಹೋಗಿ ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಡ್ತೀವಿ.
ಹ್ಮ್
ಇದು ಬೇರೆವೆಲ್ಲ ನಾವು ಮಾಡ್ತೀವಿ, ಈ ಪೂಜೆಗಳು ಪುಸ್ತಕಗಳು ಎಲ್ಲ
ಮಾಟ್ಲೆ ಕುಟ್ಲೆ ಇಲ್ಲ ಸರ್.
ಹ್ಮ್
ಇವೆಲ್ಲ ನಡೆಯಲ್ಲ, ಯಾರು ಮಾಡೋದು ಇಲ್ಲ ಬಿಡ್ರಿ ಇಲ್ಲಿ, ಇಲ್ಲ ನಡೆಯಲ್ಲ.
ಆಮೇಲೆ ದೇವ್ರ ಬಂತು ಅವೆಲ್ಲ ಏನ್ ಮೈ ಮೇಲೆ ಅವೆಲ್ಲ ಬರಲ್ಲ ಇಲ್ಲಿ.
ಅವರೇ ಮಾಡ್ತಾರೆ, ಅವರೇ ಇನ್ನು ಅವರೇ ಬಂದರೆ ನಾವೇ ಅನುಭವಿಸ್ತಾ ಇದೀವಿ.
ಸಾ ಸಾ ದೇವ್ರ ಬಂತು ಮೈ ಮೇಲೆ ಅಂತ ಅದು ಇದೆಲ್ಲ ಏನಿಲ್ಲ, ಇದು ಏನಿಲ್ಲ.
ಹ್ಮ್
ಕೊಂಡಾಯಬೇಕು ದೇವ್ರ ಅಷ್ಟೇ, ಬೇರೆ ಎಲ್ಲ ದೇವ್ರು.
ಏನಿದ್ರು ಒಳ್ಳೇದು.
ಇಲ್ಲಿ ಯಾವಾಗ ಯಾವ ಟೈಮಲ್ಲಿ ಕೊಂಡ
ಯುಗಾದಿ ಹಬ್ಬ
ಯುಗಾದಿ ಹಬ್ಬ ಹದಿನೈದು
ಅದು
ತಿಂಗಳು ಹದಿನೈದು.
ಬೀಳುತ್ತೆ, ಹಾ
ಗ್ರ್ಯಾಂಡ್ ಆಗಿ ಮಾಡೋದು.
ಹೌದು, ಜೋರಾಗಿ ಇರ್ತದೆ.
ತಿಂಗಳು
ಜಾತ್ರೆ ಜೋರ ನಡೀತದೆ.
ಅವಾಗ ಬನ್ನಿ,
ತಿಂಗಳು ಕರೆಕ್ಟಾಗಿ
ಹಾ.
ಅವಾಗ ಬನ್ನಿ, ಜೋರಾಗಿ ಚೆನ್ನಾಗಿರ್ತದೆ.
ಹುಣ್ಣಿಮೆ ಅರಮನೆಗೆ
ಯುಗಾದಿ ಹಬ್ಬ ಹದಿನೈದಕ್ಕೆ
ಹ್ಮ್
ಬುಧ ಬುಧವಾರ
ಮಂಗಳವಾರ ಬಿಳುವಾರ ಬೀಳುತ್ತೆ, ಮಂಗಳವಾರ ಬುಧವಾರ, ಮಂಗಳವಾರ ಎಳವಾರ ನೈಟು,
ಹ್ಮ್
ನಂಬರ್ ಕೊಟ್ಟಾಗಿ ಫೋನ್ ಹಾಕಿ, ಚೆನ್ನಾಗಿರ್ತದೆ ಹೌದು.
ಬುಧವಾರ ಬೆಳಗ್ಗೆ ಕೊಂಡ ಇರುತ್ತೆ.
ಹ್ಮ್
ಬನ್ನಿಲ್ಲ, ಸುಮಾರು ಜನ ಸೇರ್ತಾರೆ ಅವತ್ತು.
ಎರಡು ದೇವರು ಕೊಂಡಾಯ್ತವು.
ಸುಮಾರು ಹತ್ತು ಕಡೆ ಪುರಾನೆ ಮಾಡ್ತಾರೆ, ಹತ್ತಾರು ಕಡೆ ಪುರ ಊಟ, ಜನಗಳು ಟೆಂಪ್ ಟೆಂಪಲ್ ಊಟ ಕೊಡೋದು, ದೇವ್ರ ಒಳೆಯಿಂದ ಮಿಟ್ಕೊಂಡ ಆಯ್ತು, ಚೆನ್ನಾಗಿರ್ತದ ಅವತ್ತು.
ಅವಾಗ ಬನ್ನಿ, ಚೆನ್ನಾಗಿರ್ತದೆ. ಇದೆಲ್ಲ ತಗೊಂಡ್ ಬನ್ನಿ, ಅವಾಗ ಚೆನ್ನಾಗಿರ್ತದೆ ಇಟ್ಕೊಳಕ್ಕೆ.
ಹ್ಮ್ ಎಳ್ಕೊಂಡಾಗುತ್ತೆ ಜೋಡಿ ಕೊಂಡ, ಅಂಕನಾಥೇಶ್ವರ ಮತ್ತೆ ಬಸವೇಶ್ವರ ಎಳ್ಕೊಂಡನಾಗುತ್ತೆ.
ಹ್ಮ್ ಅಂದ್ರೆ ಇಲ್ಲಿ ಮೂರು ದೇವಸ್ಥಾನನೂ ಇದೆಯಲ್ಲ ಇಲ್ಲಿ?
ಹಾ,
ಮೂರಂದ್ರೆ ಬಸವೇಶ್ವರ, ಅದು ಮುಜರಾಯಿ, ಇದು ಅಂಕನಾಥೇಶ್ವರ.
ಹಾ. ಹಾ.
ನಮ್ ತಾತರ ಕಾಲದ ನಾವು ಸ್ವಂತ ಓನಾಗಿ ನಡ್ಸ್ಕೊ ಬರ್ತಾ ಇರೋದು ಇದು.
ಇದು ನಿಮ್ದು? ಹಾ ಹಾ.
ನಮ್ ತಾತ ಮುತ್ತಾರ್ ಕಂಬ ಅದು ಮುಜರಾಯಿ, ಅದು
ಅದು ಅದು ಓನ್ ದೇವಸ್ಥಾನ.
ಹ್ಮ್
ಕೆಂಪಮ್ಮ ಅದು ಇತ್ತೀಚೆಗೆ ಮಾಡಿರೋದು. ಅವರು ಬಸವೇಶ್ವರನ್ ತಂಗಿ ಅಂದ್ರೆ ಅದು ಇತ್ತೀಚೆಗೆ ಮಾಡೋರೆ. ನಾವು ದೇವಮ್ಮನ್ ಮಾಡ್ಸಲ್ಲ, ಅದು ಕೆಂಪಮ್ಮನ್ ಮಾಡ್ಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ಮೂಲ ದೇವಸ್ಥಾನ ಎರಡೇ, ಅಂಕನಾಥೇಶ್ವರ ಬಸವೇಶ್ವರ.
ಎರಡೇ ಎರಡೇ
ಬಸವೇಶ್ವರ. ಅಂದ್ರೆ ಈಗ ಈ ತಾಯಿ ದೇವಸ್ಥಾನ ಸ್ಟಾರ್ಟ್ ಆದ್ರೆ ಮೂರಾಗುತ್ತೆ.
ಹಾ, ಮೂರು ಆಯ್ತು, ನಾಲ್ಕು ಆಯ್ತದೆ. ಕೆಂಪಮ್ಮ ಮತ್ತೆ ದೇವಮ್ಮ ನಾಲ್ಕು ಆಯ್ತದೆ.
ಅದು ಅದೇ ಸರಿ ಸರಿ ನಾನು. ಹಾ.
ಆಂಜನೇಯ.
ಆ
ಈಗ ಇದು ಯಾವಾಗ ಉದ್ಘಾಟನೆ, ನಿಮ್ಮ ಡೇಟ್ ಏನ್ ಹಾಕ್ಸಿದ್ರಾ?
ಯುಗಾದಿ ಹಬ್ಬ ಆಗ್ಬೇಕು, ಜಾತ್ರೆ ಆಗ್ಬೇಕು.
ಹಬ್ಬ ಎಲ್ಲ ಆದ್ಮೇಲೆ.
ಈಗ ಇನ್ನು ಕೆಲಸ ನಡೀತಾ ಇದ್ರೆ ಕಲ್ಲು ಹಾಕ್ಬೇಕು, ಗೋಪುರ ಸ್ವಲ್ಪ ಸ್ಟಾರ್ಟ್ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಎಲ್ಲ ಮುಗಿಸ್ಕೊಂಡು ಒಂದ್ಸತಿ ಮಾಡಿಸುವ ಅನ್ಕೊಂಡಿದ್ದೀವಿ.
ಹ್ಮ್
ಆಯ್ತಾ? ಯಾವ ತರ ಮಾಡಕ್ ಹೋಗ್ಬೇಡ, ಲೇಟಾಗಿ ಮಾಡುವ ಅಂದ್ಬಿಟ್ಟು ನಾವೇನು ಸ್ವಲ್ಪ ಲೇಟ್ ಮಾಡ್ತಾ ಇದೀವಿ.
ಎಷ್ಟು ಈಗ ಸ್ವಾಮಿ ಯಾವಾಗ ಅನುಕೂಲ ಆಗ್ ಮಾಡಿಸ್ಕೊತಾನೋ ಆ ಟೈಮಲ್ಲಿ ಮಾಡ್ಕೊಂಡ್ರೆ ಆಗುತ್ತೆ.
ಇಲ್ಲ, ನಡೀತಾ ಇದೆ, ಆಗುತ್ತೆ.
ಈಗ ನೀವು ನೀವು ಎಷ್ಟು ಜನ ಅಂತಂದಿರು ಅಂತಂದ್ರೆ?
ವಿಶೇಷ ನಾವಿಲ್ಲಿ ಕುಟುಂಬ ನಾಲ್ಕು ಕುಟುಂಬ ಇದ್ದೀವಿ.
ನಾಲ್ಕು ಕುಟುಂಬ.
ನಾಲ್ಕು ಕುಟುಂಬದೆಲ್ಲ ಭಾಗ ಆಗಿ ಮ- ಈಗ ಲೆಕ್ಕ ಹಾಕೊಂಡ್ರೆ ಈಗ ನಮ್ಮ ಹತ್ರ ಒಂದು ಹತ್ತು ಕುಟುಂಬ ಆಯ್ತು.
ಹ್ಮ್
ಈಗ ಊ-
ಹ್ಮ್
ಮೂಲ ನಾಲ್ಕೇ ಕುಟುಂಬ.
ಮೂ- ಮೂಲ ತಗೊಂಡು ನಾಲ್ಕೇ ಕುಟುಂಬ.
ಹ್ಮ್
ನಾಲ್ಕು ಕುಟುಂಬದಲ್ಲಿ ಪೂಜೆ ವರ್ಷಕ್ಕೊಬ್ರು ಪೂಜೆ ನಡೀತಾ ಇರ್ತದೆ.
ಹ್ಮ್
ವರ್ಷ ಆಯ್ತು, ಯುಗಾದಿ ಹಬ್ಬಕ್ಕಂಟ ಒಬ್ರು, ಯುಗಾದಿ ಹಬ್ಬ ಇನ್ನೊಬ್ರು ಬರುತ್ತೆ, ಹಂಗೆ ಯುಗಾದಿಲಿ ಆಗ್ತದೆ.
ಆ, ಉಗಾದಿಯಿಂದ ಉಗಾದಿ, ಉಗಾದಿ
ಅದು
ಯುಗಾದಿ ಯುಗಾದಿಗೆ ಯುಗಾದಿ ಆಯ್ತು ಅಂದ್ರೆ ಜಾತ್ರೆ ಅವ್ರಿಗೆ ಸಿಗುತ್ತೆ.
ಹಾ. ಹ್ಮ್.
ಅವರೇ ಕೊಂಡಾಯ್ಬೇಕು, ಅವರೇ ಇದ್ ಮಾಡ್ಬೇಕು, ಖರ್ಚು ವೆಚ್ಚ ಎಲ್ಲ ಅವರೇ ಹಾಕೊಂಡು ಮಾಡ್ಬೇಕು. ಇದೇನ್ ದೇವಸ್ಥಾನ ಸುಣ್ಣ ಆಭರಣ ಖರ್ಚೆಲ್ಲ ಅವರೇ ಹಾಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಇನ್ನು ಯುಗಾದಿ ಗಂಟ
ಹ ಇನ್ನು ಯುಗಾದಿ ಗಂಟೆ ಒಬ್ರದ್ದು, ಆಮೇಲೆ ಒಬ್ರೊಬ್ರು ಹಂಗೆ ಕಂಟಿನ್ಯೂ ಆಗುತ್ತೆ.
ಈಗ ವಿಡಿಯೋ ನೋಡ್ತಾ ಇರೋರು ಅಂದ್ರೆ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅದೇ ಸರ್, ಈಗ ಏನ್ ಗೊತ್ತಾ, ನಮ್ಮ ತಾತಿಯರು ಮುತ್ತಾತಿಯರ್ ಕಾಲದಿಂದ ಅವರು ನಾವ್ ಈಗ ಅನುಕೂಲ ಆಯ್ತು, ದೇವ್ರ ಅನುಕೂಲ ಕೊಟ್ಟಿದ್ದಾನೆ.
ಹ್ಮ್. ಹ್ಮ್.
ಆಗಿನ ಕಾಲದಲ್ಲಿ ನಮ್ಮ ತಾತಿಯರ್ಗೆ ಭಾರಿ ಅನನುಕೂಲ ಆಯ್ತು. ತಾತ ಮುತ್ತಾತಿಯರ್ ನಾವು ನೋಡಿದ್ದು, ಒಳಗೋಗಿ ಜಲ ತಂದು ಪೂಜೆ ಮಾಡ್ತಿದ್ರು, ಮಜುಣ ನೀರ್ ತಂದು ಒಳಗೆ ಹೋಗ್ತಾ ಇದ್ರು.
ತೊಂದರೆ ಇತ್ತು.
ನಡ್ಕೊಂಡ್ ನಾವ್ ಒಳಗೆ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಮಜುಣ ನೀರ್ ತಂದು ದೇವ್ರಿಗೆ ಎರಿತಾ ಇದ್ರು.
ಹ್ಮ್.
ಅವಾಗ ಒಂದ್ ಹಳ್ಳಿಗೆ ಹೋಗ್ಬೇಕಾದ್ರೆ ಈ ತರ ದುಡ್ಡು ಕಾಸು ವ್ಯವಹಾರ ಇರ್ಲಿಲ್ಲ.
ನಡ್ಕೊಂಡೆ
ಆಗ ಹತ್ತು ರೂಪಾಯಿ, ಎರಡು ರೂಪಾಯಿ, ಒಂದ್ ರೂಪಾಯಿ ಹಾಕೋದೇ ಕಷ್ಟ ಆಯ್ತು.
ಹ್ಮ್.
ಆಗ ಭಾರಿ ತೊಂದ್ರೆಯಲ್ಲಿ ಅವರು ದೇವ್ರ ಸ್ಥಾಪನೆ ಮಾಡಿ ದೇವ್ರ ತಂದು ಕಾಲ ಕಟ್ಕೊಂಡು ಪಾಪ ಪೂಜೆ ಪುನಸ್ಕಾರ ಮಾಡಿ ಇದನ್ನ ಮುಂದಿನ ಪೀಳಿಗೆಗೆ ಉಳಿಸ್ಬಿಟ್ಟಾಗಿದ್ದಾರೆ ದೇವಸ್ಥಾನ. ಇರ್ಲಿ, ನಮ್ಮ ಮಕ್ಳಿಗೆ ಮೊಮ್ಮಕ್ಳಿಗೆ ಇರ್ಲಿ ಅಂದ್ಬಿಟ್ಟು ಅವ್ರು ಕಷ್ಟಪಟ್ಟು ದೇವಸ್ಥಾನ ಉಳಿಸಿ ಹೆಸರು ತಕೊಂಡು ದೇವ್ರು ಒಳ್ಳೆ ಹೆಸರು ತಂದು ದೇವ್ರಿಗೂ ದೇವ್ರು ನಮ್ಗೆ ಇಲ್ಲಿ ಭಕ್ತಾದಿಗಳು ಬೇಕಾದಷ್ಟು ಭಕ್ತಾದಿಗಳಿದ್ದಾರೆ.
ಹ್ಮ್.
ನಮ್ಮ ಮುಂದಿನ ಪೀಳಿಗೆಗೆ ಅವ್ರು ದಾರಿ ಮಾಡ್ಬಿಟ್ಟು ಹೋಗಿದ್ದಾರೆ ಹಿರೀಕರುಗಳು.
ಹ್ಮ್.
ಅವ್ರ ಹೆಂಗ್ ನಡ್ಕೊಂಡು ಹೋಗ್ತಿದ್ರು ಅದೇ ತರ ನಾವು ಆ ಲೈನಲ್ಲಿ ಹೋಗ್ತಾ ಇದ್ವಿ ನಡ್ಸ್ಕೊಂಡು. ಅವ್ರ ಏನ್ ಪೂಜೆ ದಿನ ಮಾಡ್ತಾರೆ ಅದೇ ತರ ಪೂಜೆ ಪುನಸ್ಕಾರ ಏನ್ ತೊಂದ್ರೆ ಇಲ್ಲ. ಅವತ್ಗೆ ಏನ್ ಮಾಡ್ತಾರೆ ಇದು ಅದಕ್ಕೆ ಇವಾಗೆ ಜಾಸ್ತಿ ನಡೀತದ ಪೂಜೆ.
ಹ್ಮ್.
ಅವತ್ ಕಷ್ಟ ಆಯ್ತು ಅವತ್ತು.
ಹ್ಮ್.
ಒಬ್ಬ ಒಬ್ಬ ಭಕ್ತಾದಿಗಳು ಒಂದ್ ರೂಪಾಯಿ ಎರಡು ರೂಪಾಯಿ ಕೊಡ್ತಾರೆ ನಾವು ಕಂಡಂಗೆನೆ. ಇವತ್ ಭಕ್ತಾದಿಗಳು ಒಂದ್ ನೂರು ಇನ್ನೂರು ಕೊಡ್ತಾರೆ ಇವತ್ತು.
ಹ್ಮ್.
ಅವತ್ತು ಇವತ್ತು ಭಾರಿ ಡಿಫ್ರೆನ್ಸ್ ಇದ್ರೆ ಅವ್ರ ಕಷ್ಟದಲ್ಲಿ ಅವ್ರ ದೇವಸ್ಥಾನ ಉಳ್ಸ್ಕೊಂಡು ಹೋಗಿದ್ದಾರೆ.
ಹ್ಮ್.
ದೇವ್ರು ಇವ್ರು ಅನುಕೂಲ ಕೊಟ್ಟವನೆ, ನಾವ್ ಅದನ್ನ ಯಾಕೆ ಮುಂದುವರ್ಸ್ಕೊಂಡು ಹೋಗ್ಬಾರ್ದು, ಇನ್ನೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದೀವಿ ನಾವು. ಹ್ಮ್ ಅವ್ರು ಭಾರಿ ಕಷ್ಟ ಆಯ್ತು ಹಿರೀಕರುಗಳಿಗೆ, ಸ್ವಲ್ಪ ಭಾರಿ ಕಷ್ಟನ ದೇವಸ್ಥಾನ ಅಲ್ಲಿ ಇಂಪ್ರೂವ್ ಮಾಡ್ಬಿಟ್ಟು ಹೋಗಿದ್ದಾರೆ ಅವ್ರುನು.
ಹ್ಮ್. ಹ್ಮ್.
ಅವ್ರು ಏನ್ ಪಾಪ ಅವ್ರು ಕಷ್ಟಪಟ್ಟು ಏನ್ ಉಳಿಸ್ಬೇಕು ಉಳಿಸ್ಬಿಟ್ಟು ಹೋಗಿದ್ದಾರೆ. ನಾವ್ ಇತ್ತೀಚೆಗೆ ಸ್ವಲ್ಪ ಅದನ್ನೇ ಡೆವಲಪ್ ಮಾಡ್ಕೊಂಡು ಹೋಗ್ತಾ ಇದೀವಿ, ಅದನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ಮದುವೆಗಳು ಮಾಡ್ತೀವಿ, ಇಲ್ಲೇ ದೇವಸ್ಥಾನ ತಗೊಂಡ್ ಮಾಡ್ತೀವಿ ಮದುವೆಗಳು.
ಎಲ್ಲಿ? ಹಾ.
ಆ ಎಲ್ಲೇ ಪೆಂಡಲ್ ಹಾಕೊಂಡಿಲ್ಲ ಅಡಿಗೆ ಎಲ್ಲ ಮಾಡ್ತೀವಿ, ಮದುವೆಗಳೆಲ್ಲ ಮಾಡ್ತಾರೆ.
ಹ್ಮ್.
ಆ ನಮ್ಗೆ ಹೇಳ್ತಾರೆ ಮುಂದೆ ಸರಿ ಮದುವೆ ಮಾಡ್ಬೇಕು ಅಂದ್ರೆ ಡೇಟ್ ಹಾಕೊಡ್ತೀವಿ.
ಹ್ಮ್.
ಪೆಂಡಲ್ ಎಲ್ಲ ಹಾಕೊಂಡು ಇಲ್ಲಿ ಇಲ್ಲ ನಾವೇ ಪ್ರಯತ್ನ ಮಾಡ್ಕೊಂಡು ಮದುವೆ ಎಲ್ಲ ಮಾಡ್ತೀವಿ. ಸಾವಿರಾರು ಜನ ಸೇರಿ ಮದುವೆ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಎಲ್ಲ ನಡೀತದೆ, ಪೂಜಾ ಪುನಸ್ಕಾರ ಮದುವೆ ನಡೀತದೆ, ಏನ್ ತೊಂದರೆ ಇಲ್ಲ.
ಹ್ಮ್.
ಜಾತ್ರೆಲಿ ಒಂದ್ಸಾರಿ ಬನ್ನಿ ನೀವು, ಗೊತ್ತಾಗುತ್ತೆ.
ಬರ್ತೀನಿ.
ಬಿಡಿ ಸರ್, ನಂಬರ್ ಕೊಟ್ಬಿಟ್ಟಕ್ಕೆ ಫೋನ್ ಹಾಕ್ತೀವಿ.
ಹ್ಮ್.